ರಾಯಚೂರು ಹಾಗೂ ವಿವಿಧ ಜಿಲ್ಲೆಗಳಿಂದ ಇನಾಯತ್ ರವರ 50ನೇ ಹುಟ್ಟುಹಬ್ಬದ ಬಂಗಾರಪೇಟೆಯ ಉದ್ಯಾನವನದಲ್ಲಿ ಸರಳತೆಯಿಂದ ಆಚರಣೆ ಮಾಡಲಾಯಿತು. ಹೌದು ಸ್ನೇಹಿತರೆ, ನ್ಯೂಸ್ E5 Kannada news ಚಾನೆಲ್ನ ಸಂಪಾದಕರಾದಂತಹ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಇನಾಯತ್ ರವರ ಹುಟ್ಟುಹಬ್ಬವನ್ನು ಸರಳ ರೀತಿಯಿಂದ ರಾಯಚೂರು ಹಾಗೂ ಗುಂತಕಲ್ ನಗರ ಹಾಗೂ ಬೆಂಗಳೂರು ನಗರದಿಂದ ಆಗಮಿಸಿ ಹೂಹಾರದಿಂದ ಸನ್ಮಾನಿಸಿ, ಕೇಕ್ ಕತ್ತರಿಸಿ ಸರಳ ರೀತಿಯಿಂದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಜನ್ಮಭೂಮಿ ನಾಗರಾಜ್ ಆಲಂಬೂರ್, ರಾಜ್ಯ ಕಾರ್ಯದರ್ಶಿಗಳು, ಮಾನವ ಹಕ್ಕುಗಳ ರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನೆ ಸೇವಾ ಸಮಿತಿ, ದೇವೇಂದ್ರ ಎಂ ನಟೇಕರ್, ಜಿಲ್ಲಾಧ್ಯಕ್ಷರು ಯಾದಗಿರಿ, ಮೊಹಮ್ಮದ್ ಶಾಲಂ ರಾಯಚೂರು, ಅಕ್ಬರ್ ಗುಂತಕಲ್, ಡಾಕ್ಟರ್ ಅಂಜಿರೆಡ್ಡಿ, ಡಾಕ್ಟರ್ ಅರ್ಮಾನ್ ಘನಿ, ಪತ್ರಕರ್ತರು ಮೆಹಬೂಬ್ ಪಟೇಲ್, ಜಿಟ್ಟು ಮಂಜ ಅನೇಕರು ಸಹ ಭಾಗಿಯಾಗಿದ್ದರು. ಸೀನು ಯಾದವ್ ರಾಯಚೂರು ಹಾಗೂ ಬಂಗಾರಪೇಟೆ ಅಸ್ಲಂ ಹಾಗೂ SS news ಸಂಪಾದಕರಾದ ಸೈಫುಲ್ಲಾ ಅನೇಕರು ಸಹ ಭಾಗಿಯಾಗಿದ್ದರು.
ಹೂವು ಸರಿ ಮಾಡ್ಕೊಡು, ಮಾಡ್ಬೇಕು ಹಂಗೆ ಪೂಜೆ ಮಾಡ್ಕೊಡು.
Happy birthday to you.
ಇದು ಫೋಟೋ.
ಒಳ್ಳೇದಾಗಲಿ. ಇನ್ನೊಂದು ಜಾಸ್ತಿ ಬೇಡ, ಇನ್ನೊಂದು 51 ವರ್ಷ ಬಿಟ್ಟು.
ಅದಕ್ಕೆ ಸ್ವಲ್ಪ ತಗೊಳ್ಳಿ. ನೀರು ತಿನ್ಬೇಕಣ್ಣ.
ಅಣ್ಣ, ಬರ್ರಿ.